ದೀಪಾವಳಿಯ ಜಾತ್ರೆ ನಡೀತಾ ಇದೆ. ಸೊ ಉದ್ದಿ ಜಾತ್ರೆ ಗುಡ್ಡ. Let's move. ಎರಡು ಸೇಮ್ ತರಾನೇ ಕಾಣಿಸ್ತಿದ್ಯಪ್ಪ, ಗೊತ್ತಾಗ್ತಿಲ್ಲ. ಹಾನ್ಬಾಳ್ ಉದ್ದ ಇದೆ ಇಲ್ಲೇ.
ಬರ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು Sakleshpur ದಿಂದ ಸೀದಾ Hanbalu ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ದೀಪಾವಳಿಯ ಜಾತ್ರೆ ನಡೀತಾ ಇದೆ. ಸೊ ಮಾತ್ರ ಸಖತ್ತಾಗಿರುತ್ತೆ. ಸೊ let's go for ಜಾತ್ರಾ ಮಹೋತ್ಸವ. Let's move. ಇಲ್ಲಿಂದ ಇವಾಗ ಹೊರಟಿದೀವಿ. ಸುಮ್ಮನೆ ಹಿಂಗೆ ಇದು ಕೂರ್ತಾ ಇಲ್ಲ ಕರೆಕ್ಟಾಗಿ, ಬಟ್ ಆದ್ರೂ ಹಾಕೊಂಡಿರೋದು. ಎಲ್ಲ ಒಟ್ಟಿಗೆ ಕೂಡಿ ಸೇರಿ ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಿದೀವಿ.
ಯಾಕೆ?
ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಿದೀವಿ.
ಯಾಕೆ?
ನಿಮ್ಗೆ ಯಾಕೆ ಬೇಕದು?
ಈಗ ಕರೆಕ್ಟಾಗಿ ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ಗಾಡಿಗಳೆಲ್ಲ ಇಲ್ಲೇ ನಿಲ್ಸಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಮಕ್ಕಿಹಳ್ಳಿ ಗದ್ದಿಡ್ಡ ಉದ್ದಿ ಜಾತ್ರೆ ಗುಡ್ಡ ನೋಡಿ, ಇಲ್ಲೇ ಆ ರೂಟ್ ಏನಿದೆ ಅದರಲ್ಲೇ ಸೀದಾ ಮೇಲೆ ಹೋಗ್ಬೇಕು. ಸೊ ಅದೊಂಥರ ಗುಡ್ಡ ಅದು, ಅಂದ್ರೆ ಹಿಲ್ ಸ್ಟೇಷನ್. ಸೊ ಅದ್ರ ಮೇಲೆ ಜಾತ್ರೆ ನಡೆಯುವಂಥದ್ದು. ಸೊ ಗುಂಡು ಬ್ರಹ್ಮಸ್ವಾಮಿ ಉದ್ದಿ ಗುಡ್ಡ ಜಾತ್ರಾ ಮಹೋತ್ಸವ ಒಂದು ವಿಶೇಷವಾದ ಆಚರಣೆಯನ್ನು ಕೂಡ ಮೇಲೆ ಗುಡ್ಡದಲ್ಲಿ ಮಾಡ್ತಾರೆ. ಅದು ಏನು ಅಂತ ನಾನು ನಿಮಗೆ ಅಲ್ಲೋಗಿ ತೋರಿಸ್ತೀನಿ. ಸಿಮೆಂಟ್ ರೋಡ್ ಇದು ಇರಲಿಲ್ಲ, ಫುಲ್ಲು ಮಣ್ಣು ರೋಡು. ಮಳೆ ಬಂದರೆ ಇಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಬಿಸಿಲು ಇದೆ. ಆ್ಯಕ್ಚುಲಿ ನಮ್ಮ ಕಾರ್ನ ಕೆಳಗೇನೆ ನಾವು ಪಾರ್ಕ್ ಮಾಡಿದ್ದೀವಿ, ತಗೊಂಡು ಹೋಗ್ತಿಲ್ಲ. ಬೈ ಸ್ವಲ್ಪ ರಿಸ್ಕ್ಗಳನ್ನ ತಗೊಂತಿಲ್ಲ ಜಾಸ್ತಿ, ಬೇಡ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡಿ.
ವಾಕ್ ಮಾಡೋಣ, ವಾಕ್.
ನಮಗೇನು ವಾಕ್ ಮಾಡಬೇಕೋ ಪರಿಸ್ಥಿತಿ ಇಲ್ಲ, ಬಟ್ ಆದರೆ ಅವ್ರಿಗೆ ವಾಕ್ ಮಾಡಲೇಬೇಕು. ಸೊ ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಕಾಳು ಮೆಣಸು ನೋಡಿ, ಪೆಪ್ಪರ್, ಇಂಗ್ಲೀಷಲ್ಲಿ ಪೆಪ್ಪರ್ ಅಂತ ಹೇಳ್ತಿರಲ್ಲ ಅದೇ. ಸೊ ಆ್ಯಕ್ಚುಲಿ ನಮ್ಮ Sakleshpur ಭಾಗದಲ್ಲಿ ಈ ಕಾಳು ಮೆಣಸು ಮತ್ತು ಕಾಫಿ ಜಾಸ್ತಿ ಅದನ್ನೇ ಇಲ್ಲಿ ಬೆಳೆಯೋದು ಆ್ಯಕ್ಚುಲಿ. ಸೊ ಇನ್ಕಮ್ ಸೋರ್ಸ್ ಏನೇನು ಕಾಫಿ ಲ್ಯಾಂಡ್ಸ್ ಆ್ಯಂಡ್ ಅದೇ ತೋಟಗಳೇ ಇರುತ್ತೆ. ಸೊ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಈ ಥರ ಮೆಣಸುಗಳನ್ನ ಹಾಕಿರ್ತಾರೆ. ತುಂಬ ಒಳ್ಳೆ ಉತ್ತಮವಾದ ಬೆಲೆ ಇದೆ ಅದಕ್ಕೆ ಮಾತ್ರ. ಬಿಟ್ಟಿಲ್ಲ, ಹೆಂಗೆ ಫೋರ್ ಇಲ್ಲ ಹೆಂಗೆ ಹಚ್ಚಿದ್ದಾರೆ. ಕೆಳಗೊಂದು ಆರ್ಟ್ ಆಗಿತ್ತಲ್ಲ, ಅದ್ರದ್ದು ಆರ್ಟಿಸ್ಟ್ ಇದೆ ನೋಡಿ, ಹಚ್ಚಿರೋದಿದೆ. ಕಾರಿಗಿರೋ ಗತ್ತು ಅದು ಹೆಂಗ್ ಹತ್ತಿದೆ. ಈ ಥರ ಈ ಬಿದ್ರನ್ನ ಕಟ್ತಾರೆ, ಕಟ್ಬಿಟ್ಟು ಎತ್ತು ನಿಲ್ಲಿಸ್ತಾರೆ. ಎರಡು ಊರುಗಳಿದಾವೆ ಆ್ಯಕ್ಚುಲಿ ಇದರಲ್ಲಿ, ಮಕ್ಕಿಹಳ್ಳಿ ಮತ್ತೆ Hanbalu ಅಂತ. ಸೊ ಈ ಎರಡು ಊರುಗಳಿಗೆ ಈ ಬಿದ್ರುನ ಪೈಪೋಟಿ ಇರುತ್ತೆ. ಯಾಕಂದ್ರೆ ಇದು ಒಂದೇ ಒಂದು ಬಿದ್ರು ನೋಡಿ ಅಲ್ಲಿಂದ ಇರುತ್ತೆ. ಎರಡೂ ಊರಿನವರು ಇದನ್ನ ಕಟ್ಬಿಟ್ಟು ಮೇಲ್ ನಿಲ್ಲಿಸ್ತಾರೆ. ಆಮೇಲೆ ಹೈಟ್ ನೋಡ್ತಾರೆ ಅದ್ರದ್ದು, ಯಾರ್ದು ಬಿದ್ರು ಹೈಟ್ ಇರುತ್ತೆ ಆ ಊರಿಂದು ವಿನ್ ಆಯ್ತು ಅಂತ. ಅದೊಂದು ಆಚರಣೆ ಪ್ರತಿ ವರ್ಷ ಮಾಡುವಂಥದ್ದು ಈ ಜಾತ್ರೆಯಲ್ಲಿ. ಸೊ ಒಂದೇ ಒಂದು ಬಿದ್ರು, ಅದ್ರ ಮಧ್ಯದಲ್ಲಿ ಯಾವ್ದು ಕಟ್ಟಿರಲ್ಲ. ಲಾಸ್ಟ್ ತುದಿಗೆ ಮಾತ್ರ ಒಂದು ಬಿದ್ರನ್ನ ಕಟ್ಟುತ್ತಾರೆ.
ನೋಡಿ, ಇನ್ನೂ ಜನಗಳು ಬಂದಿಲ್ಲ, ಇನ್ಮೇಲೆ ಜನಗಳು ಸ್ಟಾರ್ಟ್ ಆಗ್ತಾರೆ. ಆ್ಯಕ್ಚುಲಿ ತುಂಬ ಫುಲ್ಲು ರಶ್ ಆಗಿ ಹೋಗ್ತಾರೆ ನೋಡಿ. ಇವಾಗೆಲ್ಲ ಅಲಂಕೃತಗೊಂಡಿರುವ ಮಂಟಪ ಇಲ್ಲಿದೆ. ದೇವರನ್ನು ಅಲ್ಲಿಗೆ ಕರ್ಕೊಬಂದು ಕೂರಿಸಿದ್ದಾರೆ. ಇನ್ನೂ ಒಂದ್ ಕಡೆಯಿಂದ ದೇವ್ರು ಬರುತ್ತೆ ಅಂತ ಆ್ಯಕ್ಚುಲಿ ಅನ್ಕೊಂಡಿದೀನಿ. ಇವಾಗ ಅದು ಆ್ಯಕ್ಚುಲಿ ಆನ್ಬಳ್ಳಿಂದು ಬಿದ್ರು, ಅದು ಏನು ತೋರ್ಸಿದ್ನಲ್ಲ ಅದು. ಸೊ ಇಲ್ಲಿಗೆ ನೆಕ್ಸ್ಟು ಮತ್ತೆ ಮಕ್ಕಿಹಳ್ಳಿ ಅಂತ ಒಂದು ಊರು ಇದೆ. ಸೊ ಅಲ್ಲಿದು ಅವ್ರು ಮಾಡ್ತಿರ್ತಾರೆ. ಆ್ಯಕ್ಚುಲಿ ಅದು ತೋರಿಸ್ತೀನಿ ಇವಾಗ ಮುಂದೆ ಹೋಗ್ಬಿಟ್ಟು. ಅವ್ರದ್ದು ಆ ಕಡೆ ಸೈಡ್ ಇರುತ್ತೆ, ಇವ್ರದ್ದು ಈ ಕಡೆ ಸೈಡ್ ಇರುತ್ತೆ. ಎರಡೂ ಆಮೇಲೆ ಆ ಕಡೆಯಿಂದ ಅವ್ರು ಎತ್ಕೊ ಬರ್ತಾರೆ. ಅದನ್ನ ಎತ್ಕೊ ಬಂದು ಎರಡೂ ಒಂದೇ ತಾವ ನಿಲ್ಲಿಸ್ತಾರೆ. ಸೊ ಅವಾಗ ಯಾರ್ದು ಹೈಟ್ ಇದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಅದನ್ನ ಖುಷಿಯಿಂದ ಸಂಭ್ರಮಿಸಿ ಆಚರಿಸಿ ಕುಣಿದು ಕುಪ್ಪಳಿಸ್ತಾರೆ ಯಾರ್ದು ಹೈಟ್ ಇದೆ ಅಂತ. ನನ್ನ ಪ್ರಕಾರ ಪ್ರತಿ ವರ್ಷ ನಾನು ನೋಡಿದಾಗ್ಲೂ Hanbalu ಅಂತ ಏನಿತ್ತು, ಸೊ ಅವ್ರದ್ದೇ ಯಾವಾಗ್ಲೂ ಹೈಟ್ ಬರ್ತಾ ಇತ್ತು ಬಿದ್ರು. ಬಟ್ ಆದ್ರೆ ಈ ವರ್ಷ ಏನಾಗುತ್ತೋ ಗೊತ್ತಿಲ್ಲ, will see, ನೋಡೋಣ. ಬಂತು ಬಿದ್ರು. ಇದು ಆ್ಯಕ್ಚುಲಿ ಮಕ್ಕಿಹಳ್ಳಿಯ ಬಿದ್ರು ಕಟ್ಟಿರುವ. ನನ್ಗೆ ಯಾಕೋ ಈ ಸಲನೂ ಇವ್ರದ್ದು ಸೋಲು ಅಂತ ಎಲ್ಲ ಮೂಮೆಂಟ್ಸ್ಗಳು ಕಾಣಿಸ್ತಿದೆ ಅನ್ಸುತ್ತೆ ಆ್ಯಕ್ಚುಲಿ. ಇಲ್ಲಿ ಎಲ್ಲ ಒಡೆದು ಕಷ್ಟಪಟ್ಟು ಬಿದ್ರು ಕಡ್ದು ಇದನ್ನು ಮಾಡಿರ್ತಾರೆ. ನೋಡಿ ತೋರಿಸ್ತೀನಿ ಅಲ್ಲಿಂದ ಇನ್ನೊಂದ್ ಕೈ ಇವಾಗ ಆ ಕಡೆಯಿಂದ ಒಳ್ಳೆ ಮಜಾ ತೋರಿಸ್ತೀನಿ ನೋಡಿ, ಏನ್ ಸಖತ್ತಾಗಿರುತ್ತೆ ಇವಾಗ. ಎಲ್ರದು ಒಂದ್ ಕೈಲಿ ಈ ಕಡೆ ಇಟ್ಕೊಂಡಿರ್ತಾರೆ, ಇನ್ನೊಂದ್ ಕೈಯಿಂದ ಮತ್ತೆ ತಗಂತಾರೆ. ನೂಕು ನುಗ್ಗಲು, ಜನ ಘರ್ಷಣೆ. ನಾನೊಂದ್ ಇಸ್ಕೊಂತ ಒಂದ್ ಕೊಡೋಣ. ಅಯ್ಯೋ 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 ಇರೋಣ, ನೀರಾರು ತಾಳ ಕೊಡೋಣ. ತಲೆ ತಲೆ ಮೇಲೆ ಹೊಡೆದಿದ್ದೆ ಕೊಡ್ತೇನೆ ಕೊಡ್ತೀನಿ ಮತ್ತೆ ಬರ್ಲಿ. ಇವಾಗ ಬಡಿಯಾಗಿ ಸ್ಟಾರ್ಟ್ ಮಾಡ್ತಿದಾರೆ. ಸ್ಟಾರ್ಟ್ ಇವಾಗ ಎತ್ತುತ್ತಾರೆ, ಮೇ ಬಿ ಬಿತ್ರನ್ ಎತ್ತುತ್ತಾರೆ ಮೇಲೆ ಇವಾಗ. ಬಹಳ ಹೈಟ್ ಹೋಗುತ್ತೆ ಇದು ಪಕ್ಕ. ಅಂದ್ರೆ ಇದನ್ನ ಇವಾಗ ಸ್ಟ್ರೈಟ್ ಮಾಡಲ್ಲ, ಇವಾಗ ಹಿಂಗೆ ಇಟ್ಟಿರ್ತಾರೆ. ಹತ್ರ ಹೋದ್ಮೇಲೆ ಎರಡು ಸ್ಟ್ರೈಟ್ ಮಾಡ್ತಾರೆ.
ಫೈನಲ್ ಆಗಿ ಆನ್ಬಾಳವರು ಬಿದ್ರನ್ನ ಎತ್ತಿ ನಿಲ್ಸಿದ್ದಾರೆ. ಅದೇ ತರ ಆ ಕಡೆಯಿಂದ ಮಕ್ಕಿಹಳ್ಳಿಯವರು ಅವ್ರ ಬಿದ್ರನ್ನ ತಂದು ಇದ್ರ ಪಕ್ಕ ನಿಲ್ಲಿಸ್ತಾರೆ. ಸೊ ಎರಡು ಹೈಟುಗಳನ್ನ ನೋಡ್ತಾರೆ, ಯಾರ್ದು ಹೈಟ್ ಇದೆ ಅಂತ. ಒಂದ್ ಊರಿಂದು ಬಿದ್ರು ಹೈಟ್ ಆಗಿ ಅವ್ರಕ್ಕಿಂತ ಮೇಲಿದ್ರೆ ಆ ಖುಷಿ ಪಡ್ಕೊಂಡು ಕುಣಿದಾಡ್ತಾರೆ ಅಷ್ಟೇ ವಿಷಯ. ಬಿದಿರಿಗೆ ಪೂಜೆ ಸಲ್ಲಿಸುವ ದೃಶ್ಯವಿದು. ಪೂಜೆ ಮಾಡ್ತಿದ್ದಾರೆ ಇವಾಗ. ಬಿದಿರು ನಿಲ್ಸಾಗಿದೆ, ಅದಕ್ಕೆ ಪೂಜೆ. ಮಂಗಳಾರತಿ ಮುಖಾಂತರ ನಡೆದ ಪೂಜೆ. ಇವಾಗ ಇರ್ಬೋದು. ಸೊ ಎಲ್ಲ ಜರ್ಸಿಗಳಲ್ಲೂ ಉದ್ದಿ ಜಾತ್ರೆ ಅಂತ ಹಾಕ್ಸ್ಕೊಂಡು ಅದ್ರಲ್ಲಿ ಸಿಂಬಲ್ ಏನ್ ಕಾಣಿಸ್ತಿದೆ ಅದು ಇದ್ರದೇ ಇದೆ, ಬಿದ್ರಿಂದೆ ಸಿಂಬಲ್ಲು ನೋಡಿ. ಎಲ್ಲರ ಟೀ ಶರ್ಟ್ ಅಲ್ಲೂ ಅವ್ರದ್ದು ಏನಿದೆ ಆನ್ಬಾಳ್ ಅವರು ಎಲ್ಲಾ ಕಡೆನೂ ಮಾಡಿಸ್ಕೊಂಡವ್ರೆ. ಇವಾಗೆಲ್ಲ ನೋಡಿ ಆ ಕಡೆಗೆ ಅಂದ್ರೆ ಎರಡೂನು ಒಂದು ಗೂಡ್ಸಕ್ಕೆ ಈ ಕಡೆಯಿಂದ ಆ ಕಡೆಗೆ ಇವಾಗ ಕರ್ಕೊಂಡು ಎತ್ಕೊಂಡು ಹೋಗ್ತಾ ಇದಾರೆ. ಸೊ ಬಿದ್ರುನ ಇವಾಗ ನೋಡಿ ಆ ಕಡೆದು ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ. ನಾನು ಝೂಮ್ ಮಾಡ್ತೀನಿ ಇವಾಗ ನೋಡಿ, ಅಲ್ಲಿದೆ ಅದು. ಸೊ ಮಧ್ಯದಲ್ಲಿ ದೇವ್ರಿದೆ. ಸೊ ಇದು ಇವಾಗ ಈ ಕಡೆ ಇದೆ. ಇವಾಗ ನೋಡೋಣ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಇದ್ದೀನಿ, ಯಾವ್ದು ಹೈಟ್ ಆಗುತ್ತೆ ಏನ್ ಕತೆ ಅಂತ. ಬಿದ್ರೇನಿದೆ ಇಲ್ಲಿ ನೋಡಿದ್ರೆ ಸುಲಭ ಇಲ್ಲ, ಅಲ್ಲಿಂದ ಅಲ್ಲಿಗೆ ಎತ್ಕೊಂಡು ಹೋಗೋದು. ಸ್ವಲ್ಪ ಮಿಸ್ಟೇಕ್ ಆದ್ರೂನು ಬಿದ್ರು ಬೀಳೋ ಚಾನ್ಸಸ್ ಎಲ್ಲಾನು ಇರುತ್ತೆ. ಸೊ ಅದರಿಂದ ತುಂಬಾ ಹುಷಾರಾಗಿ ನಿಧಾನಕ್ಕೆ ಎತ್ಕೊಂಡು ಹೋಗ್ತಿದ್ದಾರೆ. ಹತ್ರ ಬಂತು, ಹತ್ರ ಬಂದಿದೆ, ಫುಲ್ ಹತ್ರ ಆಗಿದೆ ಇವಾಗ. ನೋಡೋಣ ನೋಡೋಣ, ಫುಲ್ ಅದ್ರ ಹತ್ರ ಎರಡಕ್ಕೂ ಜೋಡಿಸ್ತಾರೆ, ನೋಡೋಣ ಯಾವ್ದು ಹೈಟ್ ಕಾಣುತ್ತೆ ಅಂತ. ಹತ್ತತ್ರ ಬಂತು ಇವಾಗ.
ಇನ್ನು ಫುಲ್ ಹತ್ರಕ್ ನಿಲ್ಲಿಸ್ತಾರೆ ಇವಾಗ. ನನ್ ಪ್ರಕಾರ ಇದೆ ಯಾಕೋ ಆನ್ಬಾಳ್ ಇದೆ ಉದ್ದ ಇದೆ ಬಿದ್ರು ಅನ್ನಿಸ್ತಾ ಇದೆ. ಆನ್ಬಾಳು ಎರಡು ಸೇಮ್ ತರಾನೇ ಕಾಣಿಸ್ತಿದ್ಯಪ್ಪ, ಗೊತ್ತಾಗ್ತಿಲ್ಲ. ಆನ್ಬಾಳ್ ಉದ್ದ ಇದೆ ಇಲ್ಲೇ. ಫೈನಲಿ ಫೈನಲಿ ಫೈನಲ್ ಆಗಿ ಎಲ್ಲ ಹತ್ರ ನಿಲ್ಸಾಗಿದೆ. ನನ್ನ ಪ್ರಕಾರನು ಆನ್ಬಳ್ದೆ ಈ ಸಲನು ಬಿದ್ರು ಉದ್ದ ಇರೋ ತರ ಕಾಣಿಸ್ತಾ ಇದೆ. ನನ್ನ ಹಿಂದೆನೆ ನೀವು ನೋಡ್ತಾ ಇದ್ದೀರಾ. ಸೊ ನನ್ಗೂ ಅನ್ನಿಸ್ತಾ ಇದೆ ಫುಲ್ ಎಲ್ಲ ಇವಾಗ ಈ ಸೆಲೆಬ್ರೇಷನ್ ಮುಗ್ದಿದೆ. ನೆಕ್ಸ್ಟ್ ಈ ದೇವ್ರ ಏನಿದೆ ಅದನ್ನ ತಗೊಂಡೋಗಿ ಅಲ್ಲಿ ಮಂಟಪ ಏನಿತ್ತು ಮತ್ತೆ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಇಲ್ಲಿ ಮುಗೀತು, ಮತ್ತೆ ಎರಡನ್ನೂ ತಗೊಂಡು ಅಲ್ಲೇ ಇವಾಗ ಅಲ್ಲಿ ಮೇಯ್ನ್ ಆಗಿ ಮಂಟಪ ಅಲ್ಲಿ ಏನಿದೆ ಅಲ್ಲಿಗೆ ಮತ್ತೆ ಇದನ್ನ ತಗೊಂಡು ಹೋಗ್ತಾರೆ ವಾಪಸ್ಸು. ಸೊ ನೋಡೋಣ ಮತ್ತೆ ಅಲ್ಲಿ ಹೋಗ್ಬಿಟ್ಟು, ಅಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಕ್ರೇಜಿಯಾಗಿ. ದೇವ್ರುಗಳನ್ನ ಮತ್ತೆ ಮಂಟಪಕ್ಕೆ ಇವಾಗ ಕೂರಿಸ್ತಾ ಇದ್ದಾರೆ. ಸೊ ಇವಾಗ ಆ ಕಡೆಯಿಂದ ಈ ಕಡೆ ಬಿದ್ರು ಎರಡನ್ನೂ ತಂದ್ರು. ಸೊ ಇವಾಗ ಎರಡನ್ನೂ ಒಟ್ಟಿಗೆ ಜೋಡಿಸ್ತಾರೆ. ಬಿದ್ರು ಸ್ವಲ್ಪ ಇವಾಗ ದೂರ ದೂರ ನಿಲ್ಸಿದ್ದಾರೆ. ಅದೇ ನಿಲ್ಸೋದ್ರು ಆನ್ಬಾಳ್ ಇದೆ, ಆ ಕಡೆ ಉದ್ದ ಇದೆ ಮತ್ತನು. ಅದೇ ತುದಿಲ್ ನೀವೇ ನೋಡ್ಬೋದು ಇಲ್ಲಿ ನೋಡಿ. ಯಾವ್ದು ಉದ್ದ ಇದೆ, ಯಾವ್ದು ಉದ್ದ ಇದೆ, ಯಾಕಡೆದು? ಎಲ್ಲ ಕೈ ಎತ್ತಿ ಸಂತೋಷ ಪಟ್ಟಿದ್ದಾರೆ.
ಎಲ್ಲರೂ ಹಣ್ಕಾಯಿ ಮಾಡಿಸ್ಕೊಂತಾರೆ ದೇವ್ರ ಹತ್ರ. ಇಲ್ಲ ಹಣ್ಕಾಯಿ ಮಾಡಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದಾರೆ. ಓಕೆ ಗಾಯ್ಸ್, ಫೈನಲ್ ಆಗಿ ಪ್ರಸಾದ ತಿಂದ್ವಿ. ಪಲಾವ್ ಮಾಡಿದ್ರು, ಸೊ ಕುಷ್ಕ ಟೈಪು ಚೆನ್ನಾಗಿತ್ತು. ಎಲ್ಲ ವ್ಯವಸ್ಥೆಗಳು ಕೂಡ ಚೆನ್ನಾಗಿತ್ತು. ಸೊ ಫೈನಲ್ ಆಗಿ ಇವಾಗ ಹೊರಡುವ ಸಮಯ.
ವಾಟರ್ ಕುಡಿತಾ ಇದೀವಿ.
ಜಾತ್ರೆ ಮಹೋತ್ಸವ ಮುಗಿಸಿದೀವಿ. ಸೊ ಸಂಜೆ ತನಕನೂ ಇರುತ್ತೆ ಇಲ್ಲೆಲ್ಲಾನು ಜಾತ್ರೆ. ಸೊ ಬಟ್ ಆದ್ರೆ ನಮ್ದು ಪೂಜೆ ಅಣ್ಕಾಯಿ ಎಲ್ಲ ಮಾಡ್ಸಾಯ್ತು. ಸೊ ನೆಕ್ಸ್ಟ್ ಇವಾಗ ವಾಪಸ್ಸು Sakleshpura ಕ್ಕೆ ಹೋಗ್ತಿದೀವಿ.
ವೃಷಭ ರಾಶಿ ಬೆಳ್ಳಿ ಮತ್ತು ನೀಲ.
ಅಣ್ಣ, ಉಂಗುರ ಹಾಕೊಂಡ್ರೆ ಮದ್ವೆ ಆಗುತ್ತಾ? ನಿಮ್ ಮದ್ವೆ ಆಗಿಲ್ಲ.
ಮಿಥುನ್ ರಾಶಿ ಹಸಿರು ಕೆಂಪು.
ಆಗುತ್ತಾ? ಹಾಕ್ಸಿದ್ರೆ
ರಾಶಿ
ಹುಡುಗಿ ಹುಡ್ಕೋದು,
ಏನ್ ಗ್ಯಾರಂಟಿ?
ಹಳದಿ.
ಹುಡುಗಿ ಹುಡ್ಕೋದು, ಹುಡುಗಿ ಹುಡ್ಕೊಡ್ಬೇಕು.
ಸಿಂಹರಾಶಿ ಕೆಂಪು ಹಳದಿ. ಕನ್ಯಾ ರಾಶಿ ಹಸಿರು ಬೆಳ್ಳಿ.
ಅಷ್ಟು ಗ್ಯಾರಂಟಿ ಕೊಟ್ಮೇಲೆ ಹುಡ್ಕೊಡ್ಬೇಕು.
ತುಲಾ ರಾಶಿ ಬೆಳ್ಳಿ ಕೇಸರಿ.
ಸೇ ಹುಡ್ಕೊಡಲ್ಲ ಅಂತ ಕ್ಯಾನ್ಸಲ್.
ಹುಡುಗಿ ಹುಡ್ಕೊಟ್ರೆ ಬೇಕಾರೆ ಹಾಕೊಡ್ತೀವಿ.
ಹಾ ನೋಡಿ,
ಕೆಂಪು ಕೆಂಪು. ಧನುಸು ರಾಶಿ ನೀಲಿ.
ಅಲ್ಲ ನೀವ್ ಹೇಳೋದ್ರಲ್ಲ ಈಗ ಮದುವೆ ಆಗುತ್ತೆ ಹಾಕಿದ್ರೆ ಅಂತ.
ಮಕರ ರಾಶಿ ನೀಲಿ ನೀಲಿ.
ಹಾ
ಮಧ್ಯಾಹ್ನ 2, 2:30 ಆದ್ಮೇಲೆ ಇವಾಗ ಜನಗಳು ಜಾಸ್ತಿ ಇನ್ನೂ ಬರ್ತಾನೆ ಇರ್ತಾರೆ. ಫೈನಲ್ ಆಗಿ ಸಕ್ಸಸ್ಫುಲಿ ಆಗಿ ಜಾತ್ರೆನ ಮುಗಿಸಿದೀವಿ. ಸೊ ಮನೆಗೆ ಹೊರಟಿವಿ ಇವಾಗ.
ಉಂಗುರ ಹಾಕೊಂಡಿದ್ದಾನೆ.
ಆದ್ರೆ ಎಷ್ಟು ನೋಡಿ ರಶ್ ಇರ್ಲಿಲ್ಲ, ಇವಾಗ ಪಾರ್ಕಿಂಗ್ ಫುಲ್ ಆಗಿ ಹೋಗಿದೆ ನೋಡಿ.
ಮಕ್ಕಳು ಇಲ್ಲ, ಅವಳು ಜಾಬಲ್ಲಿ ಹೇಳು.
ಇಲ್ಲಿ ಫುಲ್ ಜಾಮು. ಇಲ್ಲೆಲ್ಲ ಅಲ್ಲಿ ಹೋಗ್ಬೇಕಾದ್ರೆ ಆ ಕಡೆ ಫುಲ್ ಇಲ್ಲಿ ನಿಲ್ಸಿರ್ತಾರೆ ಗಾಡಿಗಳು. ಇಲ್ಲಿ ನೋಡಿ ಈ ಕಡೆ ಪಾರ್ಕಿಂಗ್ ಇಲ್ಲ, ಒಂದ್ ಸ್ವಲ್ಪ ಪಾರ್ಕಿಂಗ್ ಮಾಡಿದ್ದಾರೆ, ಬಟ್ ಆದ್ರೂ ಅಲ್ಲಿ. ಸೊ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟರವರೆಗೂ tata, bye bye, take care.